ನಮಸ್ಕಾರ ಫ್ರೆಂಡ್ಸ್, ನಿಮಗೆ ನೆನಪುಂಟಲ್ಲ ಡಿಸೆಂಬರ್ ಹನ್ನೊಂದು ನಮ್ಮ ಡಿ ಬಾಸ್ ನ ಮೂವಿ ಆಯಿನ the devil ಎಂಬ ಮೂವಿ ರಿಲೀಸ್ ನೆನಪುಂಡತ್ತ? ನಮ್ಮತೆ ದರ್ಶನ್ ನ ಮೂವಿ ಆಯಿನ ಕರಿಯ ಮೂವಿದ ಸಾಂಗ್ ಆಯಿನ Kenchalo Manchalo ಎಂಬ ಸಾಂಗ್ ಅನ್ನು ರಿಯಾಕ್ಷನ್ ಮಾಡುವ. One two three start. Sound sound sound.
Kenchalo Manchalo ಹೆಂಗೌಳ ನಿಂಡವುಗಳು, ಗೋವಿಂದ ಜಡಳ್ಳಿ ಹೆಂಗೌಳ ನಿನ್ ಕನ್ಸುಗಳು.
Machalo Machalo ಹೆಂಗ
Kenchalo Manchalo ಹೆಂಗೌಳ ನಿಂಡವುಗಳು, ಗೋವಿಂದ ಜಡಳ್ಳಿ ಹೆಂಗೌಳ ನಿನ್ ಕನ್ಸುಗಳು.
ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರೂ ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಏ Kenchalo Manchalo ಹೆಂಗೌಳ ನಿಂಡವುಗಳು.
ಗೋವಿಂದ ಜಡಳ್ಳಿ ಹೆಂಗೌಲ ನಿನ್ ಕನ್ಸ್ಗಳು.
ವೈಬೇ ಬೇತಲೆ ಉಂಟು.
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು.
ಮೂತಿಗಿಷ್ಟು ಫೈರ್ ಆಗ ಏ ಹೋಗು ಅಂದಳು.
ಮೊನ್ನೆ ಮೊನ್ನೆ ಕಾರಾಂಟಿ ಸ್ಕೆಚ್ಚು ಹಾಕಲೆ,
ಜೈಲೂಟ ಗ್ಯಾರಂಟಿ ಚೆಪ್ಪು ಹಾಕೊಲೆ. ಹಳೆ ಅಡ್ಡ ನೀನ್ಯಾಕೆ ಬಿಟ್ಟು ಓಡಿದೆ? ಹಳೆಡವು ಕಾಟಾನ ತಾಳಲಾರದೆ.
Kenchalo Manchalo ಹೆಂಗೌಳ ನಿಂಡವುಗಳು.
ಗೋವಿಂದ ಜಡ್ರಳ್ಳಿ ಹೆಂಗೌಲ ನಿನ್ ಕನಸುಗಳು. ಓಡ್ ಮಚ್ಚ.
ಈ ಬ್ಯಾಟ್ ಈ ಬಿಟ್ ಈ ಬಿಟ್.
ಎಲ್ಲಿ ನನ್ನೋನು ಪ್ರೀತಿ ತಂದೋನು ಹೀಗೇಕೆ ಮರೆಯಾದೆ?
ವಾವ್, ಏತ್ ಕೆಬಿರ್ಲ ರಿಪೀಟ್ ವಾಚ್ ಸಾಂಗ್.
ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ, ಎತ್ತಾಕೊಂಡು ಓಡೋಗೋ ಐಡಿಯಾ ಇದೆ.
ಮಾಡಿ ಮನೆ ಮಾದೇವಿ ಕಾಣೆ ಆದಳು.
ಸೋಡಾ ಬುಟ್ಟಿ ಶ್ಯಾಮೂನ ಮ್ಯಾರೇಜ್ ಆದಳು.
ಅವಳು ನನಗೆ ಸಿಗದಿದ್ರೆ ಆಸಿಡ್ ಹಾಕುವೆ. ಆ.
ಇವೇ
Kenchalo Manchalo ಎಂಗೌಲ ನಿಂಡವುಗಳು.
ಗೋವಿಂದ ಜಡಳ್ಳಿ ಎಂಗೌಳ ನಿನ್ ಕನ್ಸುಗಳು. ಕೆಂಚಾಲು ಮಚಾಲು ಎಂಗೌಳ ನಿನ್ ಡೌಗಳು. ಗೋವಿಂದ ಜಡಳ್ಳಿ ಎಂಗೌಳ ನಿನ್ ಕನ್ಸುಗಳು.
ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರೂ ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
Kenchalo Manchalo ಎಂಗೌಳ ನಿನ್ ಡೌಗಳು.
ಮಚಾಲು
ಗೋವಿಂದ ಜೇಡ್ರಳ್ಳಿ ಹೆಂಗೌಲ ನಿನ್ ಕನಸುಗಳು.
ಹಾಯ್ ಫ್ರೆಂಡ್ಸ್, ಈ ಒಂಜಿ ಸಾಂಗ್ ಇಜ್ಜ ರಿಪೀಟ್ ವಾಚ್ ಐನಂಜಿ ಸಾಂಗ್ ಆತಂಡ. ಆ ಸಾಂಗ್ ದ ಪುದರ್ ಐತ ಪಂಡ ಕೆಂಚಾಲೋ ಮಚ್ಚೋಲೋ ಪನ್ಪುನ ಸಾಂಗ್. ಅಂಚ ಡಿಸೆಂಬರ್ ಡಿಸೆಂಬರ್ ನಮ್ಮ ಭಯಂಕರ ಕಾತುಕೊಳ್ಳುವ ಒಂಜಿ ದಿನ ಆತಂಡ್ ಫ್ರೆಂಡ್ಸ್. The ಕಾತುಕೊಳ್ಳುವ ಅಂಚಿನ ದಿನ ಆತಂಡ. ಆತ್ ಪೊರ್ಲದ ಒಂಜಿ ಸಾಂಗ್ ಆತಂಡ್ ಈ ಕೆಂಚಾಲೋ ಮಚ್ಚಾಲೋ ಸಾಂಗ್. ಮೂವಿ ಆತ್ ಪೊರ್ಲದ ಒಂಜಿ ಮೂವಿ ಆತಂಡ್. ಪ್ರೇಮ್ನ ಕರಿಯ ಮೂವಿದ ಸಾಂಗ್ Kenchalo Manchalo ಬಾರಿ ಪೊರ್ಲದ ಒಂಜಿ ಸೂಪರ್ ಡೂಪರ್ ಸಾಂಗ್. ಎತ್ತು ನಮ್ಮದ ಮದಿಮೆದಿಲ್ಲಲಾಡ್ ವಾ ಒಂಜಿ ಫಂಕ್ಷನ್ ಆವಡ್ ಯಾನ್ ಈ ಸಾಂಗ್ ಇರ್ಪೆ ಅದು ಪೊರ್ಲಾಪುಂಡು. ಕೆಂಚಾಲೋ ಮಚ್ಚಾಲೋ ಅತ್ ಸೂಪರ್ ಆಯಿನ ಒಂಜಿ ವೈಬ್ ಫೀಲ್, I ನಡುಟೊಂಜಿ ಫೀಲ್ ಬರ್ಪುಂಡು ಫ್ರೆಂಡ್ಸ್. ಆ ಬಾರಿ ಪೊರ್ಲದ ಒಂಜಿ ಫೀಲ್ ಆ ಫೀಮೇಲ್ ಸಿಂಗರ್ನ ಆ ಫೀಮೇಲ್ ಆ ರೀತಿ ರೀತಿಯ ಒಂಜಿ ಸಾಂಗ್ ಸೂಪರ್ ಡೂಪರ್ ನ ಸಾಂಗ್, ರಿಪೀಟ್ ರಿಪೀಟ್ ವಾಚ್ అయిన ಸಾಂಗ್. ಅಂಚನೆ ನಮ ಡಿಸೆಂಬರ್ ಪತ್ತೊಂಜೆ ತೂಕ ಬಾಯ್ ಬಾಯ್ ಅನ್ನೋದು ಎನ್ನದುಕ ಗಾಯ್ಸ್. ಎನ್ನ ಪುದರ ಅಶ್ವಥ್ ಜಿ ಪಂಡದು, ಎನ್ನ ಊರು ಕಾಸರಗೋಡು.